ಆತ್ಮನ ಅನುಗ್ರಹಿಸು ಹೇ ದೇವ.
ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶ.
ಪ್ರಭು ನಿಮಗೆ ಮಹಿಮೆ ಸಲ್ಲಲಿ.
ಪಾಲನಾ ಪರಿಷತ್ತಿನ ಸದಸ್ಯರಾಗಿ ಆರಿಸಿಕೊಂಡಿದ್ದಾರೆ. ನೀವು ನಿಮ್ಮ ಕರ್ತವ್ಯಗಳನ್ನು ಅರಿತು ನಮ್ಮ ಧರ್ಮ ಕೇಂದ್ರದ ಭಕ್ತ ವಿಶ್ವಾಸಿಗಳ ಸೇವೆಯನ್ನು ಪ್ರೀತಿಯಿಂದಲೂ ದಕ್ಷತೆಯಿಂದಲೂ ನಿಸ್ವಾರ್ಥತೆಯಿಂದಲೂ ಮಾಡಲು ಮುಂದೆ ಬಂದಿರುತ್ತೀರಿ. ಈಗ ಯೇಸು ಸ್ವಾಮಿಯ ಹೆಸರಿನಲ್ಲಿ ನಿಮ್ಮ ಸಮ್ಮತಿಯನ್ನು ಬಹಿರಂಗಪಡಿಸಿ. ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಪ್ರೀತಿ ಹಾಗೂ ಸೇವಾ ಮನೋಭಾವದಿಂದ ನಿಮ್ಮ ಧರ್ಮ ಕೇಂದ್ರದ ಗುರುಗಳೊಡನೆ ಸಹಕರಿಸಿ ಭಕ್ತ ವಿಶ್ವಾಸಿಗಳು ವಿಶ್ವಾಸ, ಭರವಸೆ ಮತ್ತು ಪ್ರೀತಿಯ ಸಮುದಾಯವಾಗಿ ಬೆಳೆಯುವಂತೆ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಪ್ರಾಮಾಣಿಕತೆಯಿಂದ ನಿರ್ವಹಿಸಲು ಸಿದ್ಧರಿದ್ದೀರಾ? ನೀವು ಮಾಡುವ ಪ್ರಾರ್ಥನೆ ಮತ್ತು ಸ್ವೀಕರಿಸುವ ಸಂಸ್ಕಾರಗಳ ಶಕ್ತಿಯಿಂದಲೂ ದೈವವಾಕ್ಯದ ಪ್ರೇರಣೆಯಿಂದಲೂ ನಿಮ್ಮ ಸೇವಾ ಕಾರ್ಯವನ್ನು ಮಾಡಲು ಸಿದ್ಧರಿರುವಿರಾ? ಪ್ರಿಯರೇ, ನೀವು ನಮ್ಮ ಧರ್ಮ ಕೇಂದ್ರದಲ್ಲಿ ಆಧ್ಯಾತ್ಮಿಕ ನವೀಕರಣಕ್ಕಾಗಿ ಸಹಕರಿಸಿ ಎಲ್ಲ ಭಕ್ತ ವಿಶ್ವಾಸಗಳಲ್ಲಿ ಐಕ್ಯತೆಯನ್ನು ಬೆಳೆಸಲು ಶುಭ ಸಂದೇಶದ ಮೌಲ್ಯಗಳನ್ನು ಆಧರಿಸಿ ನಮ್ಮ ಸಮಾಜದಲ್ಲಿ ನ್ಯಾಯ, ನೀತಿ ಮತ್ತು ಶಾಂತಿಯನ್ನು ಬೆಳೆಸುವ ಸಾಧನಗಳಾಗಿ ಬಾಳಲು ಸಿದ್ಧರಿರುವಿರಾ? ಪ್ರಭು ಯೇಸು ಕ್ರಿಸ್ತರ ಸೇವಾ ಕಾರ್ಯದಲ್ಲಿ ಪಾಲ್ಗೊಳ್ಳಲು ಆಯ್ಕೆಯಾದ ನೀವು ವಿಶ್ವಾಸ, ಭರವಸೆ ಮತ್ತು ಪ್ರೀತಿ ಹಾಗೂ ಸೇವೆಯ ಸಂಕೇತವಾಗಿ ನೀವು ನಿಮ್ಮ ಬಲಗೈಗಳನ್ನು ಮೇಲೆತ್ತಿ ಒಟ್ಟಾಗಿ ಸೇರಿ ವಿಶ್ವಾಸ ಪ್ರಮಾಣವನ್ನು ಭಕ್ತಿಯಿಂದ ಹೇಳೋಣ. ಚಿಕ್ಕ ವಿಶ್ವಾಸ. ಸೃಷ್ಟಿಸಿದ ಸರ್ವಶಕ್ತ ದೇವರನ್ನು ವಿಶ್ವಾಸಿಸ್ತೇನೆ. ಅವರ ಏಕಮಾತ್ರ ಪುತ್ರರು ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನನ್ನು ವಿಶ್ವಾಸಿಸ್ತೇನೆ. ಇವರು ಪವಿತ್ರಾತ್ಮರಿಂದ ಗರ್ಭಧರಿಸಿದ ಕನ್ಯಾ ಮರಿಯಳನ್ನು ಪೊನ್ತಿಯಸ್ ಪಿಲಾತನ ಅಧಿಕಾರದಲ್ಲಿ
ಯಾತನೆಯನ್ನು ಅನುಭವಿಸಿ
ಶಿಲುಬೆಗೇರಿಸಲ್ಪಟ್ಟು ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು. ಪಾತಾಳಕ್ಕೆ ಇಳಿದು ಮೂರನೇ ದಿನ ಮೃತರ ಮಧ್ಯದಿಂದ ಪುನರುಜ್ಜೀವಿತರಾಗಿ ಎದ್ದರು.
ದೇವರ ಬಲಭಾಗದಲ್ಲಿ ಕುಳಿತುಕೊಂಡಿದ್ದಾರೆ. ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು
ವಿಶ್ವಾಸಿಸುತ್ತೇನೆ. ನಿತ್ಯ ಜೀವವನ್ನು ವಿಶ್ವಾಸಿಸುತ್ತೇನೆ.
ನಾನು ರಮ್ಯಾ ಮಚಾದೋ.
ನಾನು ಆಶಾ ಫರ್ನಾಂಡಿಸ್.
ನಾನು
ನಾನು ಮಮತಾ.
ಈಗ ನಾನು ಹೇಳುವುದನ್ನು ಹೇಳಿ. ಸರ್ವಶಕ್ತ ದೇವರ ಮತ್ತು ಭಕ್ತ ವಿಶ್ವಾಸಿಗಳ ಪ್ರೀತಿಗಾಗಿ ಹಾಗೂ ನಮ್ಮ ಧರ್ಮ ಕೇಂದ್ರದ ಒಳಿತಿಗಾಗಿ ನನ್ನ ನಿಸ್ವಾರ್ಥ ಹಾಗೂ ಪ್ರೀತಿಯ ಸೇವೆಯನ್ನು ಸಲ್ಲಿಸುತ್ತೇನೆಂದು ವಚನವೀಯುತ್ತೇನೆ. ಈಗ
ಸರ್ ಸರ್, ಹಾಂ, ಶುರು ಮಾಡಿ.
ಇದು 3 ವರ್ಷಕ್ಕೊಂದ್ಸಾರಿ ಪಾಲನಾ ಪರಿಷತ್ತು ಅಂತ ಒಂದು ಆಡಳಿತ ಸಭೆಯನ್ನು ನಡೆಸಲಾಗುತ್ತೆ. ಆದ್ದರಿಂದ ಇದು ನಾವು ನಡೆಸುವಾಗ ನಮ್ಮ ಎಲ್ಲ ಸಮುದಾಯಗಳಿಂದ ಪ್ರತಿನಿಧಿಗಳನ್ನು ಆರಿಸ್ತಾರೆ. ಆರಿಸಿ ಆ ಪ್ರತಿನಿಧಿಗಳು ಒಬ್ಬ ಕಾರ್ಯದರ್ಶಿಯನ್ನು ಆಯ್ಕೆ ಮಾಡ್ತಾರೆ. ಅವರು ಆಯ್ಕೆ ಮಾಡಿ ಆದ ಮೇಲೆ ಇವತ್ತಿನ ದಿನ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದರು ಎಲ್ಲರೂ. ಅವರ ಮುಖ್ಯ ಒಂದು ಕಾರ್ಯ ಏನು ಅಂದರೆ, ಆಧ್ಯಾತ್ಮಿಕವಾಗಿ ಜನರ ಎಲ್ಲ ಕರ್ತವ್ಯಗಳನ್ನು ನಿರ್ವಹಿಸಲು ಬೇಕಾದ ನೆರವು ಸಹಾಯವನ್ನು ಮಾಡುವುದು. ಅಂದರೆ ಅವರಿಗೆ ಧ್ಯಾನಕೂಟ, ಪ್ರಾರ್ಥನೆ, ಸಭೆಗಳು ಇವೆಲ್ಲವನ್ನು ನಡೆಸುವ ಒಂದು ಮುಖ್ಯ ಕರ್ತವ್ಯ ಅವರು. ಅಷ್ಟೇ ಅಲ್ಲ, ಬೇರೆ ಬೇರೆ ಕಾರ್ಯಗಳಲ್ಲಿ ಈಗಾಗಲೇ ಅವರು ಮಗ್ನರಾಗಿದ್ದಾರೆ. ನಮ್ಮ ದೇವಾಲಯ ಸೋರ್ತಾ ಇತ್ತು, ಅದನ್ನು ಸರಿಪಡಿಸಿದ್ದಾರೆ. ಹೀಗೆ ಇವರು ಎಲ್ಲ ಕಾರ್ಯಗಳನ್ನು ಮಾಡುತ್ತಾ ಜನರನ್ನು ಐಕ್ಯಗೊಳಿಸಬೇಕು, ದೈವ ಭಯ ದೈವ ಭಕ್ತಿಯಲ್ಲಿ ಬೆಳೆಸಬೇಕು, ಪೂಜೆ ಪುರಸ್ಕಾರಗಳಲ್ಲಿ ಯೋಗ್ಯವಾಗಿ ಭಾಗವಹಿಸುವಂತೆ ಮಾಡಬೇಕು. ಇದು ಅವರ ಆದ್ಯ ಕರ್ತವ್ಯ. ಇದನ್ನು ಮಾಡುವಾಗ ದೇವರ ಸಹಾಯ ಅವರಿಗೆ ಬೇಕು. ಅದನ್ನೇ ನಾವು ಪ್ರಾರ್ಥಿಸಿದ್ದೇವೆ. ಅದನ್ನೇ ನಾನು ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ಆಶಿಸಿ ಹಾರೈಸುತ್ತೇನೆ.
ನಮ್ಮ ಸಾಗರ ಸಂತ ಜೋಸೆಫರ ದೇವಾಲಯದ ಆಡಳಿತ ಮಂಡಳಿ ಚುನಾವಣೆಯು 3 ವರ್ಷಕ್ಕೊಂದು ಸಾರಿ ನಡೆಯುತ್ತೆ. ನಾನು 1985ರಂದು ಸಹ ಇದರ ದೇವಾಲಯದ ಪ್ರತಿನಿಧಿಯಾಗಿ ಸೇವೆ ಸಲ್ಲಿಸ್ತಾ ಬಂದಿದ್ದೇನೆ. ಆದರೆ ಈ ಬಾರಿ ನಮ್ಮ ಸಮಾಜದವರ ನನ್ನನ್ನು ತುಂಬ ಅತಿ ಪ್ರೀತಿನ ಹೆಚ್ಚಿಗೆ ನನಗೆ ಒತ್ತು ಕೊಟ್ಟುಬಿಟ್ಟು ಈ ಬಾರಿಯ ಆಡಳಿತ ಮಂಡಳಿಯ ಕಾರ್ಯದರ್ಶಿ ಆಗಬೇಕು ಅನ್ನೋದನ್ನು ಅವರ ಮನದಟ್ಟಾಗಿತ್ತು. ಯಾಕಂದರೆ ಹಲವಾರು ಕೆಲಸ ಕಾರ್ಯಗಳು ಬಾಕಿ ಉಳಿದಿದ್ದಾವೆ. ಸಮಾಜ ಸೇವೆ ಆಗಲಿ, ಧಾರ್ಮಿಕ ಸೇವೆಗಳಾಗಲಿ ಇದರಿದ್ದಾವೆ. ಅದರ ಹೆಚ್ಚಾಗಿ ನಾನೀಗ ಕಾರ್ಯದರ್ಶಿ ಆಗಲಿಕ್ಕೆ ಕಾರಣಕರ್ತರಾದಂಥ ಶ್ರೀಯುತ ನಮ್ಮ ಆರ್ಥರ್ ಗೋಮ್ಸ್ ಅವರು ಹಾಗೂ ವಿಲ್ಸನ್ ಗೋನ್ಸಾಲ್ವಿಸ್ ಅವರ ಬಲವಂತದಿಂದ ನಾನು ಕಾರ್ಯದರ್ಶಿ ಆಗಿದ್ದೇನೆ. ನನ್ನ ಜೀವನನೇ ನಾನು ಸಮಾಜ ಸೇವೆಗೆ ಮುಡುಪಾಗಿ ಇಟ್ಟಿದ್ದೇನೆ. ಈ ನಮ್ಮಲ್ಲಿ ಸುಮಾರು 25 ಸಮುದಾಯಗಳಿದ್ದಾವೆ. 25 ಸಮುದಾಯಗಳಲ್ಲಿ 25 ಜನ ಸದಸ್ಯರಿದ್ದಾರೆ, ಆಯ್ಕೆಯಾಗಿದ್ದಾರೆ. ಅದು ಚುನಾಯಿತ ಸದಸ್ಯರಾಗಿರ್ತಾರೆ ಅವರು. ಆ 25 ಜನ ಚುನಾಯಿತ ಸದಸ್ಯರು ಒಟ್ಟುಗೂಡಿ ಧರ್ಮ ಕೇಂದ್ರದಲ್ಲಿ ಒಂದಾಗಿ ಅಲ್ಲಿ ಒಬ್ಬ ಕಾರ್ಯದರ್ಶಿನ ಆಯ್ಕೆ ಮಾಡ್ತಾರೆ. ಆ ಕಾರ್ಯದರ್ಶಿ ಆಡಳಿತ ಮಂಡಳಿಯ ಕಾರ್ಯದರ್ಶಿ ಆಗಿರ್ತಾರೆ. ಈ ಬಾರಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಭಾಳಷ್ಟು ಕೆಲಸಗಳು ನಾನು ಮಾಡ್ತೀನಿ ಅನ್ನೋ ನಿರೀಕ್ಷೆ ಜನರಲ್ಲಿದೆ. ಖಂಡಿತ ಅದನ್ನು ನಾನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅನ್ನೋದಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.